ಜರಾಜ್ ಸಲ್ಲೇಂಡು ಅವರು ಇದ್ದಾರೆ. ಅದರೊಟ್ಟಿಗೆ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅನಿಲ್ ಕುಮಾರ್ ಅವರು ಇದ್ದಾರೆ, ವಕೀಲರು, ನಮ್ಮ ಆತ್ಮೀಯರು. ಅದರೊಟ್ಟಿಗೆ ಅಂಥ ಸಂದರ್ಭದಲ್ಲಿ ಮಾನ್ಯ ವಸಂತ ಬಂಗೇರರು ಅನೇಕ ಯೋಜನೆಗಳ ಅನುದಾನ ನಮ್ಮ ನಮ್ಮ ಗ್ರಾಮ ಪಂಚಾಯತಿ ಕೊಟ್ಟಿದ್ದಾರೆ. ಅವರ ಬಗ್ಗೆ ಬಹಳಷ್ಟು ಹೆಮ್ಮೆ ಆಗ್ತದೆ, ನಮಗೆ ಹೆಮ್ಮೆ ಆಗ್ತಾ ಉಂಟು. ಹಾಗೆ ನೋಡಿ ನೋಡ್ಬೋದು ನೀವು, ಇದು ಸರಿಗೆ ಹಾಕಿದೆ, ಗೂಂಟು ಹಾಕಿ ಆ ಕಡೆಯಿಂದ ಈ ಕಡೆ ಗೂಂಟು ಮತ್ತು ನಡುವಿಗೆ ಒಂದು ಗುಂಟು ಹಾಕಿ. ಮತ್ತು ನಾವು ಯೂಟ್ಯೂಬರ್ ಅವರಿಗೆ ಸುಮ್ಮನೆ ಅನಗತ್ಯ ಬೈತೇವೆ. ಈಗ ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಹೊಸ ಪ್ರಯೋಗವನ್ನು ಮಾಡಿ ಕೃಷಿ ಮಾಡಿದಲ್ಲಿ ಖಂಡಿತವಾಗಿ ಹೆಚ್ಚು ಲಾಭ ಇದೆ.
ಸಂಪೂರ್ಣ ಸಹಜ ಕೃಷಿ ಯುಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನನ್ನ ಹಿಂದ್ಗಡೆ ಇರುವಂಥ ಚಿತ್ರಣವನ್ನು ನೋಡಿದಾಗ ನಿಮಗೆಲ್ರಿಗೂ ನಾನು ಮೈಸೂರು ಭಾಗದಲ್ಲೋ ಹಾಸನ ಭಾಗದಲ್ಲೋ ಇದೆ ಅಂತ ಅನಿಸ್ಬೋದು. ಒಳ್ಳೆಯ ಒಂದು ತರಕಾರಿ ತೋಟದ ಮಧ್ಯದಲ್ಲಿ ನಾನು ನಿಂತಿದ್ದೇನೆ. ಆದರೆ ಇದು ಇರುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕಿನ ಬಂದಾರ್ ಗ್ರಾಮದಲ್ಲಿ ಒಬ್ಬರು ವಿಶೇಷವಾಗಿರುವಂಥ ಒಬ್ಬರು ಕೃಷಿಕರನ್ನು ಮಾತಾಡೋದಕ್ಕೋಸ್ಕರ ಬಂದಿದ್ದೇನೆ. ವೃತ್ತಿಯಲ್ಲಿ ವಕೀಲರಾಗಿ ಬಿ ಎಂ ಎಸ್ ಅಂತೇಳಿ ಒಂದು ಕಾರ್ಮಿಕ ಸಂಘಟನೆಯ ಇಡೀ ಬೆಳ್ತಂಗಡಿ ತಾಲೂಕಿನ ನೇತೃತ್ವ ವಹಿಸಿಕೊಂಡು ಅಧ್ಯಕ್ಷರಾಗಿ ಕಾರ್ಮಿಕರ ಮಧ್ಯೆಯಲ್ಲಿ ಕೆಲಸ ಮಾಡ್ತಿರೋರು, ಅದರೊಟ್ಟಿಗೆ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು. ಇಷ್ಟೆಲ್ಲ ಬಿಡುವಿಲ್ಲದ ಕೆಲಸದ ಮಧ್ಯದಲ್ಲೂ ಕೂಡ ಸಾವಯವ ಟೆಕ್ನಾಲಜಿಗಳ ಮುಖಾಂತರ ಮನೆಯಲ್ಲಿ ಸಾವಯವ ಕೃಷಿಯನ್ನು ಮಾಡ್ತಾ, ಮನೆಗೆ ಬೇಕಾಗಿರುವಂಥ ಸಾವಯವ ಉತ್ಪನ್ನಗಳನ್ನು ಮನೆಯಲ್ಲಿ ಸಿದ್ಧ ಮಾಡ್ತಾ, ಅದರೊಟ್ಟಿಗೆ ಜನರಿಗೂ ಕೊಡ್ತಾ ಈ ರೀತಿ ಒಂದು ವಿಶೇಷವಾಗಿರುವಂತಹ ಕೃಷಿಕರ ತೋಟಕ್ಕೆ ಬಂದಿದ್ದೇನೆ. ಅವರ ಪೂರ್ತಿ ವಿಚಾರವನ್ನು ಮತ್ತು ಅವರು ಹೇಗೆ ಕೃಷಿ ಮಾಡ್ತಾರೆ ಇದೆಲ್ಲ ಸಂಗತಿಗಳನ್ನು ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ವಿಡಿಯೋವನ್ನು ಕೊನೆ ತನಕ ನೋಡಿ. ಈ ರೀತಿಯ ಒಂದು ವಿಶೇಷ ಕೃಷಿಯನ್ನೆಲ್ಲ ಮಾಡ್ತಾ ಇದ್ದೀರಿ, ಎಷ್ಟು ವರ್ಷದಿಂದ ಮತ್ತು ಇದಕ್ಕೆ ಏನು ಪ್ರೇರಣೆ ನಿಮಗೆ?
ಇದು ಈ ಒಂದು ತರಕಾರಿ ಕೃಷಿಯನ್ನು ಒಂದು ಹವ್ಯಾಸ ಥರ ಆಗಿ ನಾನು ಮಾಡ್ತಾ ಇದ್ದೇನೆ. ಇದರಲ್ಲಿ ಒಂದು ರೀತಿಯ ಸಂತೋಷ ಇದೆ, ಒಂದು ನೆಮ್ಮದಿ ಇದೆ, ಖುಷಿ ಇದೆ. ಆ ಖುಷಿಗೋಸ್ಕರ ಇದನ್ನು ನಾನು ಕಳೆದ ಮೂರು ವರ್ಷಗಳಿಂದ ನಾವು ಇದನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ಇದರಲ್ಲಿ ಒಟ್ಟಿಗೆ ನಾಲ್ಕು ಥರದ ತರಕಾರಿ ಕೃಷಿ ಇದೆ. ಇಲ್ಲಿ ನೀವು ಕಾಣ್ ನೋಡ್ಬೋದು, ಈ ಕಡೆಯಿಂದ ಮೆಣಸಿನ ಗಿಡ ನಟ್ಟಿದ್ದೇನೆ, ಒಂದು ನಾಲ್ಕೈದು ಸಾಲಿನಲ್ಲಿ ಮೆಣಸಿನ ಗಿಡ ಇದೆ. ನಂತರ ಇಲ್ಲಿ ನೋಡ್ಬೋದು ನೀವು ಬೆಂಡೆಕಾಯಿ ಗಿಡ, ಇದು ಬೆಂಡೆ, ಇದು ಬಿಳಿ ಬೆಂಡೆ, ಅತ್ಯಂತ ಬೇಡಿಕೆ ಇರ್ತಕ್ಕಂಥದ್ದು ಬೆಂಡೆ ಇದು. ನಂತರ ಇಲ್ಲಿ ನೋಡ್ಬೋದು ನೀವು ಮುಳ್ಳು ಸೌತೆ, ಆ ಕಡೆಯಿಂದ ಹೀರೆಕಾಯಿ, ಹೀರೆಕಾಯಿ ನಾವಲ್ಲಿ ಪೀರೆ ಅಂತ ಹೇಳ್ತೇವೆ, ನಮ್ಮ ತುಳುವಲ್ಲಿ ಪೀರೆ ಅಂತ ಹೇಳ್ತೇವೆ. ಈ ರೀತಿಯಾಗಿ ನಾಲ್ಕು ಥರದ ಕೃಷಿಯನ್ನು ನಾವು ಮಾಡಿದ್ದೇನೆ. ಇದರಲ್ಲಿ ಮುಖ್ಯವಾಗಿ ಇದನ್ನು ನಾವು ಇದು ಸಾವಯವ ಕೃಷಿ, ಇದಕ್ಕೆ ಸಾವಯವ ಗೊಬ್ಬರ ಹಾಕಿ ತಯಾರು ಮಾಡಿದ್ದೇವೆ. ಮುಖ್ಯವಾಗಿ ಇದನ್ನು ಹೊಸ ಮೆಥಡಲ್ಲಿ, ಹೊಸ ವಿಧಾನದಲ್ಲಿ ಇದನ್ನು ನಾವು ಹೊಸ ಪ್ರಯೋಗ ಮಾಡಿದ್ದು ನಾವು. ಮುಖ್ಯವಾಗಿ ಇದರಲ್ಲಿ ನಾವು ಘಟ್ಟದ ಕಡೆ ಎಲ್ಲ ಪ್ಲಾಸ್ಟಿಕ್ ಹೋಲ್ ಹಾಕಿ ಇದನ್ನು ಮಾಡ್ತಾರೆ. ಹಾಗೆ ನಾವು ಕೂಡ ಇಲ್ಲಿ ನೋಡಿ ನೋಡ್ಬೋದು ನೀವು, ಪ್ಲಾಸ್ಟಿಕ್ ಹಾಕಿ ಇದನ್ನು ಅದರ ಮೇಲೆ ಅಡಿಗೆ ಪೂರ್ಣ ಥರದ ಗೊಬ್ಬರ, ಹಟ್ಟಿ ಗೊಬ್ಬರವನ್ನು, ಎರೆಹುಳ ಗೊಬ್ಬರ, ಕುರಿ ಗೊಬ್ಬರ. ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೊಸ ಪ್ರಯೋಗದ ಕೃಷಿಯನ್ನು ಮಾಡುವವರು ಬಹಳಷ್ಟು ಕಡಿಮೆ ಸಂಖ್ಯೆಯಲ್ಲಿದ್ದಾರೆ.
ಈಗ ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಹೊಸ ಪ್ರಯೋಗವನ್ನು ಮಾಡಿ ಕೃಷಿ ಮಾಡಿದಲ್ಲಿ ಖಂಡಿತವಾಗಿ ಹೆಚ್ಚು ಲಾಭ ಇದೆ. ಈಗ ನೀವು ನೋಡ್ಬೋದು, ನಾವು ಈಗ ಈಗ ಹೊಸ ಪ್ರಯೋಗ ಮಾಡಿದ್ದೇನೆ. ಇದು ಈ ರೀತಿ ನೀವು ಪ್ಲಾಸ್ಟಿಕ್ ಹಾಕಿ ಮಾಡ್ತಕ್ಕಂಥದ್ದು ಕೇವಲ ಘಟ್ಟದ ಮೇಲೆ ಮಾತ್ರ ಮಾಡ್ತಾ ಇದ್ದಾರೆ, ಆದರೆ ನಮ್ಮಲ್ಲಿ ಮಾಡುವುದು ಕಡಿಮೆ. ಆದರೆ ಹೊಸ ಪ್ರಯೋಗ ನಾನು ಈ ಸಲ ನಮ್ಮ ಈ ಒಂದು ಜಾಗದಲ್ಲಿ ಮಾಡಿದ್ದೇನೆ. ಇದು ಯಶಸ್ವಿಯಾಗಿ ಆಗ್ತಾ ಉಂಟು. ಹಾಗೆ ನೋಡಿ ನೋಡ್ಬೋದು ನೀವು, ಇದು ಸರಿಗೆ ಹಾಕಿದೆ, ಗೂಂಟು ಹಾಕಿ ಆ ಕಡೆಯಿಂದ ಈ ಕಡೆ ಗುಂಟು ಮತ್ತು ನಡುವಿಗೆ ಒಂದು ಗುಂಟು ಹಾಕಿ ಸರಿಗೆ ಹಾಕಿ ಮತ್ತೆ ಕೋಳಿ ಗೊಬ್ಬರ ಇದನ್ನೆಲ್ಲ ಮಿಕ್ಸ್ ಮಾಡಿ ಅದನ್ನು ತುಂಬಿಸಿ ಅದಕ್ಕೆ ಪ್ಲಾಸ್ಟಿಕ್ ಮುಚ್ಚಿ ಅದ ಈ ಹೋಲ್ ಮುಖಾಂತರ ನಾವು ಬೀಜ ಹಾಕ್ತೇವೆ. ಇಲ್ಲಿ ಹೋಲ್ ಇದೆ ನೋಡ್ಬೋದು ನೀವು, ಇಲ್ಲಿ ಹೋಲಿದೆ, ಪ್ರತಿಯೊಂದು ಹೋಲಿದೆ. ಆ ಹೋಲಿಗೆ ಬೀಜ ಹಾಕಿ ಅದು ಬಹಳ ಚೆನ್ನಾಗಿ ಆ ಗಿಡ ಬರ್ತದೆ. ಬಳ್ಳಿಯನ್ನು ಹಾಕಿ ಅದರಲ್ಲಿ ಗಿಡವನ್ನು ಕೆಳಗೆ ಬಿಟ್ಟರೆ, ಬಳ್ಳಿಯನ್ನು ಬಿಟ್ಟರೆ ಅದು ನ್ಯಾಚುರಲ್ ಅದು ಹೋಗ್ತದೆ, ಎಲ್ಲ ಹಬ್ತದೆ. ಇದರಲ್ಲಿ ನೋಡಿ, ಇದು ಬಹಳಷ್ಟು ಕಡಿಮೆಯಲ್ಲಿ ವೆಚ್ಚದಲ್ಲಿ ಇದಾಗ್ತದೆ. ನಾವು ಚಪ್ಪರ ಎಲ್ಲ ಹಾಕಿ ಮಾಡೋದಿದ್ರೆ ತುಂಬ ಖರ್ಚು ನಮಗೆ ಬರ್ತದೆ, ಮತ್ತು ಕೂಲಿ ಕಾರ್ಮಿಕರ ಸಂಖ್ಯೆ ಜಾಸ್ತಿ ಬೇಕಾಗ್ತದೆ. ಆದರೆ ಇದು ನಾವು ಕೇವಲ ನಾವು ನಾನು ಮತ್ತು ನಮ್ಮೊಬ್ಬರು ಒಬ್ಬರು ಇಲ್ಲಿ ಚಂದ್ರ ಅಂತ ಒಬ್ಬರು ಇದ್ದಾರೆ ನಮ್ಮೊಟ್ಟಿಗೆ, ಅವರು ಒಟ್ಟು ಸೇರ್ಕೊಂಡು ಇಬ್ಬರೇ ಇದನ್ನು ಇಷ್ಟು ದೊಡ್ಡ ಇದನ್ನು ನಾವು ಮಾಡಿದ್ದೇವೆ. ಇದರಲ್ಲಿ ಬಹಳ ಕಡಿಮೆ ಖರ್ಚಲ್ಲಿ ಹೊಸ ಒಂದು ಪ್ರಯೋಗವನ್ನು ಯಶಸ್ವಿ ಆಯಿತು. ಇವತ್ತು ಕೃಷಿ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಬಹಳಷ್ಟು ಸಾಮಾಜಿಕ ಮಾಧ್ಯಮದಲ್ಲಿ ಬಹಳಷ್ಟು ಅವಕಾಶ ಇದೆ. ಸಮಯ ಮಾಡಿಕೊಂಡು ನಾವು ಸಾಮಾಜಿಕ ಮಾಧ್ಯಮವನ್ನು ಮುಖ್ಯವಾಗಿ ಯೂಟ್ಯೂಬಲ್ಲಿ ಬೇರೆ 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 ರೀತಿಯ ಕೃಷಿ ಬಗ್ಗೆ ನಾವು ಮಾಹಿತಿ ತಗೊಳ್ಬೋದು. ಈಗ ನಾನು ಕೂಡ ಹಾಗೆ ಯೂಟ್ಯೂಬ್ ಚಾನಲ್ ಮುಖಾಂತರ ಮಾಹಿತಿ ತಗೊಂಡು ಈ ರೀತಿ ಕೃಷಿಯನ್ನು ಮಾಡ್ತಾ ಇದ್ದೇನೆ. ಇವತ್ತು ನಾವು ಯೂಟ್ಯೂಬರ್ ಅವರಿಗೆ ಸುಮ್ಮನೆ ಅನಗತ್ಯ ಬೈತೇವೆ, ಆದರೆ ಅದರಿಂದ ತುಂಬ ಪ್ರಯೋಜನ ನಮಗಿದೆ. ನಾವು ಯೂಟ್ಯೂಬ್ ಅಥವಾ ಸಾಮಾಜಿಕ ಮಾಧ್ಯಮದಿಂದ ಒಳ್ಳೆ ಒಳ್ಳೆ ವಿಚಾರ ತಗೊಂಡು ಅದನ್ನು ನಾವು ಅನುಷ್ಠಾನ ಮಾಡಿದಾಗ ಅದರಲ್ಲಿ ಯಶಸ್ಸು ಆಗಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ನಾನು ಈ ಒಂದು ಪ್ರಯತ್ನವನ್ನು ಇವತ್ತು ನಾನು ಇದನ್ನು ಮಾಡಿದ್ದೇನೆ, ಇದರಲ್ಲಿ ಯಶಸ್ವಿ ಆಗಿದೆ. ಸಾವಯವ ಕೃಷಿ ಅಂದರೆ ಅದರಲ್ಲಿ ಹುಳುಗಳ ಹುಳ ಅಂದರೆ ಕೀಟ ಬಾಧೆ ಜಾಸ್ತಿ ಇರ್ತದೆ. ನಮ್ಮ ಇದರಲ್ಲಿ ಕೂಡ ತುಂಬ ಕೀಟಗಳು ಬರ್ತದೆ, ತುಂಬ ಹುಳ ಬರ್ತದೆ. ಅದನ್ನು ನಾವು ಸಾವಯವದ ಮುಖಾಂತರ ಹೋಗಿ ಗೋಮೂತ್ರ ಅಥವಾ ಬೆಳ್ಳುಳ್ಳಿಯನ್ನು ಮಿಕ್ಸ್ ಮಾಡಿ ಅಥವಾ ಈ ಕಹಿಬೇವು ಎಣ್ಣೆಯನ್ನು ಮಿಕ್ಸ್ ಮಾಡಿ ಇದಕ್ಕೆ ಸಿಂಪಡಣೆ ಮಾಡುವ ಮೂಲಕ ಅದನ್ನು ಸಾವಯವ ಹುಳವನ್ನು ಕೀಟ ಬಾಧೆಯನ್ನು ಕಡಿಮೆ ಮಾಡಲಿಕ್ಕೆ ನಮಗೆ ಸಾಧ್ಯ ಇದೆ. ಈ ನಿಟ್ಟಿನಲ್ಲಿ ನಾವು ನಾವು ಪ್ರಯತ್ನ ಮಾಡಬೇಕು. ಇವತ್ತು ನಮ್ಮ ನಮ್ಮ ಮನೆಯಲ್ಲಿ ಇರತಕ್ಕಂಥ ಚಿಕ್ಕ ಜಾಗದಲ್ಲಿ ಕೂಡ ಕೃಷಿ ಮಾಡಿಕೊಂಡು ನಮ್ಮ ಮನೆಗೆ ಬೇಕಾದ ತರಕಾರಿಯನ್ನು ಬೆಳೀಲಿಕ್ಕೆ ನಮಗೆ ಬಹಳಷ್ಟು ಅವಕಾಶ ಇದೆ. ಅದನ್ನು ನಾವು ಈ ಇಂತಹ ಒಂದು ಈ ಸೋಷಿಯಲ್ ಮೀಡಿಯಾದ ಮೂಲಕ ಮಾಹಿತಿ ತಗೊಂಡು ನಾವು ನಾವು ಪ್ರಯೋಗವನ್ನು ಮಾಡಿದರೆ ಖಂಡಿತವಾಗಿ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಇದೆ. ಹಾಂ,
ಈ ಸಾವಯವ ಕೃಷಿ ಅಂತ ಹೇಳಿದ್ರೆ ಅದು ಮಾರ್ಕೆಟ್ ಭಾರಿ ಕಷ್ಟ. ನಾನು ಒಬ್ಬ ವ್ಯಾಪಾರಸ್ಥ ಮತ್ತು ಕೃಷಿಕ. ಅಂಗಡಿ ತಗೊಂಡಿದ್ರೆ ಅಲ್ಲಿ ಅದನ್ನು ಚೆಲ್ಲು ಮಾಡ್ತಾರೆ.
ಹೌದು.
ನೀವು ಯಾವ ರೀತಿ ಅದಕ್ಕೆ ಯೋಜನೆಯನ್ನು ಹಾಕೊಂಡಿದ್ದೀರಿ?
ಇವತ್ತು ಪ್ರತಿಯೊಬ್ಬರು ಕೂಡ ಸಾವಯವ ಕೃಷಿ ಅಂದರೆ ಅದಕ್ಕೆ ಮಾರ್ಕೆಟ್ ಮಾಡ್ತಕ್ಕಂಥದ್ದು ದೊಡ್ಡ ಒಂದು ಸಾಹಸದ ಕೆಲಸ. ಇವತ್ತು ನಾವು ಯಾವುದೇ ಒಂದು ಕೃಷಿ ಮಾಡೋ ಮೊದಲು ಅದಕ್ಕೆ ಬೇಕತಕ್ಕ ಅದಕ್ಕೆ ಬೇಕಾಗುವ ಮಾರ್ಕೆಟನ್ನು ನಾವು ತಯಾರು ಮಾಡ್ಕೊಳ್ಬೇಕು. ಅಂದರೆ ನಾವು ಸಮ ನಮಗೆ ಪರಿಚಯ ಇರತಕ್ಕಂಥ ಅಂಗಡಿಯವರ ಹತ್ರ ನಾವು ಸಂಪರ್ಕ ಇಟ್ಕೊಂಡು ಅವರಿಗೆ ನಾವು ಈ ಸಾವಯವ ಕೃಷಿಯನ್ನು ಕೊಡ್ತೇವೆ, ಅವ್ರಿಗೆ ಸಪ್ಲೈ ಮಾಡ್ತೇವೆ, ಅದನ್ನು ಮಾರಾಟ ಮಾಡ್ತಕ್ಕಂಥ ಒಂದು ಆಶ್ವಾಸನೆ ಪಡ್ಕೊಳ್ಬೇಕು ನಾವು. ನಂತರ ನಾವು ಅವ್ರಿಗೆ ಕೊಡಬೇಕು. ಇವತ್ತು ನಾವು ಮುಖ್ಯವಾಗಿ ನಾನು ಇವತ್ತು ತರಕಾರಿ ಈ ಒಂದು ಬೆಳೆಯನ್ನು ನಮ್ಮ ಸುಮಾರು ಕಡೆಯಲ್ಲಿ ನಾವು ಅದನ್ನು ವ್ಯಾಪಾರ ಮಾಡ್ತೇವೆ. ಮುಖ್ಯವಾಗಿ ಬೆಳ್ತಂಗಡಿಯಲ್ಲಿ ಶ್ರೀದೇವಿ ತರಕಾರಿ ಮಾರಿಗುಡಿಯ ಎದುರಲ್ಲಿ ಶ್ರೀದೇವಿ ತರಕಾರಿ ಎಂಬ ಒಂದು ಅಂಗಡಿಯಲ್ಲಿ, ಅಂದರೆ ಅಲ್ಲಿ ಕೇಶವರು ಅಂತ ಇದ್ದಾರೆ ನಮ್ಮ ಸ್ನೇಹಿತರು, ಅವರಿಗೆ ನಾವು ಇದನ್ನೆಲ್ಲ ಮಾರಾಟ ಮಾಡ್ತೇವೆ. ಅವರು ಅದಕ್ಕೆ ಯೋಗ್ಯವಾದಂಥ ಬೆಲೆಯನ್ನು ಕೊಡ್ತಾರೆ ಮತ್ತು ಅವರು ಜನಗಳಿಗೆ ಮಾಹಿತಿ ಕೊಡ್ತಾರೆ, ಇದು ಸಾವಯವ ಕೃಷಿ ಇಲ್ಲಿ ತಗೊಳ್ಬೇಕು ಎಂಬ ಬಗ್ಗೆ ಮಾಹಿತಿ ಕೊಡ್ತಾರೆ. ನಂತರ ಅವರು ಈ ನನ್ನ ಹಾಗೆ ತುಂಬ ಜನ ಕೃಷಿಕರಿಗೆ ಅವರು ಈ ಇದರ ಬಗ್ಗೆ ಸಾವಯವ ಕೃಷಿ ಮಾಡಲಿಕ್ಕೆ ಅವರು ಪ್ರೋತ್ಸಾಹ ಕೊಡ್ತಿದ್ದಾರೆ. ನಮ್ಮ ಶ್ರೀದೇವಿ ತರಕಾರಿ ಅಂಗಡಿ ಮಾರಿಗುಡಿ ಎದುರಲ್ಲಿದೆ. ಅಲ್ಲಿ ಹೋಗಿ ಒಂದು ಒಳ್ಳೆಯ ರೀತಿಯ ತರಕಾರಿಯನ್ನು ನೀವು ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ನಮ್ಮ ಎಲ್ಲ ತರಕಾರಿಯನ್ನು ನಾನು ಅಲ್ಲಿಗೆ ಕೊಡ್ತೇನೆ. ಅವರು ಒಳ್ಳೆ ರೀತಿಯ ಅದನ್ನು ಮಾರ್ಕೆಟ್ ಮಾಡಿ ಜನಗಳಿಗೆ ಒಳ್ಳೆ ರೀತಿಯ ತರಕಾರಿಯನ್ನು ಕೊಡ್ತಾರೆ. ಅಲ್ಲ, ಆ ಮೂಲಕ ಅದಕ್ಕೆ ಮಾರ್ಕೆಟನ್ನು ನಾವು ಕ್ರಿಯೇಟ್ ಮಾಡ್ತೇವೆ.
ಕೇವಲ ತರಕಾರಿ ಮಾತ್ರ ಅಲ್ಲ, ಅದರೊಟ್ಟಿಗೆ ಹಣ್ಣುಗಳನ್ನೆಲ್ಲ ತೋಟವನ್ನು ಮಾಡಿದ್ದೀರಿ. ಏನೇನೆಲ್ಲ ನಿಮ್ಮ ತೋಟದಲ್ಲಿ ಬೆಳೀತೀರಿ?
ನಾವು ಈಗ ಇದರಲ್ಲಿ ಸುಮಾರು ಒಂದು ಎರಡು ಎರಡೂವರೆ ಎಕರೆಯಷ್ಟು ಜಾಗ ಉಂಟು. ಇದರಲ್ಲಿ ಸುಮಾರು ಒಂದು ಸಾವಿರದಷ್ಟು ಅಡಿಕೆ ಗಿಡನ ಹಾಕಿದ್ದೇನೆ. ಅದರೊಟ್ಟಿಗೆ ಒಂದು ಎಂಟು ಥರದ ಬಾಳೆ ಗಿಡ ಹಾಕಿದ್ದೇನೆ, ಚಂದ್ರ ಬಾಳೆ ಹಾಕಿದ್ದೇನೆ, ಹಾಗೆ ನೇ ನೇಂದ್ರ ಬಾಳೆ ಉಂಟು, ಅದು ಕ್ಯಾಂಡೀಸ್ ಬಾಳೆ ಉಂಟು, ಏಲಕ್ಕಿ ಬಾಳೆ ಇದೆ. ಅದರೊಟ್ಟಿಗೆ ಸಾಂಬಾರು ಬಾ ಪದಾರ್ಥ ಮಾಡ್ತಕ್ಕಂಥದ್ದು ಅದರಲ್ಲಿ ಕೂಡ ಒಂದು ಬಾಳೆ ಇದೆ, ಪೂ ಬಾಳೆ ಅಂತ ನಾವು ಪೂ ಬಾಳೆ ಅಂತ ಹೇಳ್ತೇವೆ. ಈ ರೀತಿ ಸುಮಾರು ಒಂದು ಎಂಟು ಬಗೆಯ ಬಾಳೆ ಗಿಡ ನಾನು ಹಾಕಿದ್ದೇನೆ. ಅದರೊಟ್ಟಿಗೆ ಮನೆಗೆ ಬೇಕಾದಷ್ಟು ಪಪ್ಪಾಯಿ ಗಿಡವನ್ನು ಹಾಕಿದೆ. ಸುಮಾರು ಒಂದು ಮೂವತ್ತು ಗಿಡ, ಮೂವತ್ತು ನಲವತ್ತು ಐವತ್ತು ಗಿಡದಷ್ಟು ಪಪ್ಪಾಯಿ ಗಿಡ ಇದೆ. ಇಪ್ಪತ್ತೈದು ಬಗೆಯಷ್ಟು ಹಣ್ಣು ಗಿಡವನ್ನು ಹಾಕಿದ್ದೇನೆ. ಅದರಲ್ಲಿ ಮುಖ್ಯವಾಗಿ ನಾ ಐದು ಬಗೆಯ ಐದು ವೆರೈಟಿಯ ಮಾವಿನ ಗಿಡ ಹಾಕಿದ್ದೇನೆ, ಮೂರು ವೆರೈಟಿಯ ಹಲಸಿನ ಗಿಡ ಹಾಕಿದ್ದೇನೆ. ಇದರಲ್ಲೆಲ್ಲ ಈಗ ಬಹಳಷ್ಟು ಒಳ್ಳೆಯ ರೀತಿ ಗಿಡ ಬಂದಿದೆ. ಅದರೊಟ್ಟಿಗೆ ಒಂದು ಮೂವತ್ತು ಗಿಡ ಇಲ್ಲಿ ತೆಂಗಿನ ಗಿಡ ಇದೆ. ನನ್ನ ವೃತ್ತಿ ವಕೀಲ ವೃತ್ತಿ. ನಾನು ವಕೀಲನಾಗಿ ಕಳೆದ ಹತ್ತು ವರ್ಷಗಳಿಂದ ಬೆಳ್ತಂಗಡಿ ಪ್ರಾಕ್ಟೀಸ್ ಮಾಡ್ತಿದ್ದೇನೆ. ನಾನು ಎಸ್ ಡಿ ಎಂ ಕಾಲೇಜಲ್ಲಿ ಲಾ ಮಾಡಿದ್ದೇನೆ. ಶ್ರೀ ವಿಷ್ಣು ಅಸೋಸಿಯೇಟ್ಸ್ ಎಂಬ ಸಂಸ್ಥೆಯ ಮೂಲಕ ಜನಗಳಿಗೆ ಒಳ್ಳೆ ರೀತಿಯ ಕಾನೂನಿನ ಬಗ್ಗೆ ಅರಿವು ಮತ್ತು ಕಾನೂನಿನ ಬಗ್ಗೆ ಅದು ಕಡಿಮೆ ವೆಚ್ಚದಲ್ಲಿ ಒಳ್ಳೆ ರೀತಿಯ ಸೇವೆಯನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ನಾವು ನಮ್ಮ ಸಾಮಾನ್ಯ ಜನಗಳಿಗೆ ಪ್ರಯತ್ನ ಮಾಡ್ತಿದ್ದೇವೆ. ಅದರೊಟ್ಟಿಗೆ ನಮ್ಮ ಕಚೇರಿಯಲ್ಲಿ ಆನ್ಲೈನ್ ಸರ್ವಿಸ್ ಸೆಂಟರ್ ಕೂಡ ಇದೆ. ಜನಗಳಿಗೆ ಸರ್ಕಾರದ ಪ್ರತಿಯೊಂದು ಯೋಜನೆಗಳನ್ನು ಕೂಡ ಆ ಕಚೇರಿ ಮೂಲಕ ಜನಗಳಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಕಳೆದ ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ, ಬಂದಾರು ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಐದು ವರ್ಷ ಅಧ್ಯಕ್ಷನಾಗಿ ಕೆಲಸ ಕಾರ್ಯ ಮಾಡಿದ್ದೇನೆ. ಆ ಅವಧಿಯಲ್ಲಿ ಒಳ್ಳೆಯ ರೀತಿಯ ಕೆಲಸ ನಾವು ನಮ್ಮ ಆ ಸಂದರ್ಭದಲ್ಲಿ ಒಳ್ಳೆಯ ಟೀಮ್ ನಮ್ಮ ಹತ್ರ ಇತ್ತು. ಆ ಟೀಮಲ್ಲಿ ಆ ಟೀಮ್ ಮೂಲಕ ಒಳ್ಳೆಯ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇಡೀ ಬಂದರ ಗ್ರಾಮವನ್ನು ಇಡೀ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಮಾದರಿ ಗ್ರಾಮವನ್ನಾಗಿ ಮಾಡಲಿಕ್ಕೆ ನಾವು ಫಸ್ಟ್ ಪ್ರಯತ್ನ ಮಾಡಿ ಯಶಸ್ವಿಯಾಗಿದ್ದೇವೆ. ನರೇಂದ್ರ ಮೋದಿಯವರು ಎಪ್ಪತ್ತೈದನೇ ಸ್ವತಂತ್ರ ಸಂದರ್ಭದಲ್ಲಿ ನಮ್ಮ ಪಂಚಾಯತಿ ಇಡೀ ದೇಶದಲ್ಲಿ ಎಪ್ಪತ್ತೈದು ಗ್ರಾಮ ಪಂಚಾಯತ್ ಗುರುತಿಸಿದ್ದಾರೆ ಗುರುತಿಸಿದ್ದಾರೆ. ಅದರಲ್ಲಿ ಒಂದು ಪಂಚಾಯತಿ ನಮ್ದು ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗ್ತಾ ಉಂಟು. ಆ ಮೂಲಕ ಅದಂದರೆ ಮುಖ್ಯವಾಗಿ ಉದ್ಯೋಗ ಖಾತ್ರಿ ಯೋಜನೆ ಮೂಲಕ ಕೃಷಿಗೆ ಹೆಚ್ಚಿನ ಅನುದಾನ ಕೊಡ್ತಕ್ಕಂಥವನ ಪ್ರಯತ್ನವನ್ನು ಅವನು ಆ ಸಂದರ್ಭದಲ್ಲಿ ಮಾಡಿದ್ದೇನೆ. ದಿವಂಗತ ಮಾಜಿ ಶಾಸಕರು ದಿವಂಗತ ವಸಂತ ಮಂಗೇರ ಅವರು ಅವರು ಕೂಡ ಮೂರು ವರ್ಷ ಅವಧಿಯಲ್ಲಿ ಅವರು ಕೂಡ ನಮಗೆ ಶಾಸಕರು ಸಿಕ್ಕಿದ್ರು. ಅಂಥ ಸಂದರ್ಭದಲ್ಲಿ ಮಾನ್ಯ ವಸಂತ ಮಂಗೇರರು ಅನೇಕ ಯೋಜನೆಗಳ ಅನುದಾನ ನಮ್ಮ ಗ್ರಾಮ ಪಂಚಾಯತಿ ಕೊಟ್ಟಿದ್ದಾರೆ. ಅವರ ಬಗ್ಗೆ ಬಹಳಷ್ಟು ಹೆಮ್ಮೆ ಆಗ್ತದೆ, ನಮಗೆ ಹೆಮ್ಮೆ ಆಗ್ತಾ ಉಂಟು. ಯಾಕೆಂದರೆ ನಾವು ಯಾವುದೇ ಒಂದು ಸಹಕಾರ ಕೇಳಿದಾಗ ಅವರು ನಮಗೆ ಕೊಡ್ತಾಯಿದ್ರು, ನಮ್ಮನ್ನು ಬೆನ್ನು ತಟ್ಟಿ ನಮಗೆ ಪ್ರೋತ್ಸಾಹ ಮಾಡ್ತಿದ್ದರು. ನಂತರ ನಮ್ಮ ಶಾಸಕರಾಗಿ ಬಂದವರು ಹರೀಶ್ ಪೂಂಜರವರು, ನಮ್ಮ ಮಾ ನಮ್ಮ ಸ್ನೇಹಿತರು. ಆ ಸಂದರ್ಭದಲ್ಲಿ ಅವರು ನಮ್ಮ ಸ್ನೇಹಿತರಾಗಿದ್ದವರು, ಶಾಸಕರಿಂದ ಮುಚ್ಚ ಮುಖ್ಯವಾಗಿ ನಮ್ಮ ಆತ್ಮೀಯ ಸ್ನೇಹಿತರು. ಅವರು ಕೂಡ ನಾನು ಆ ಸಂದರ್ಭದಲ್ಲಿ ಅವರು ಶಾಸಕರಾದ ತಕ್ಷಣ ನಮಗೆ ಬಹಳಷ್ಟು ಅನುದಾನ ಕೊಟ್ಟಿದ್ದಾರೆ. ಈ ಗ್ರಾಮ ಇವತ್ತು ತಾಲೂಕಲ್ಲಿ ಜಿಲ್ಲೆಯಲ್ಲಿ ಗುರುತಿಸ್ಕೊಳ್ಬೇಕಾದ್ರೆ ಅವರ ಅನುದಾನ ತುಂಬ ಇದೆ. ಇಲ್ಲಿ ನಮ್ಮ ಗ್ರಾಮಕ್ಕೆ ತುಂಬ ಅನುದಾನ ಕೊಟ್ಟಿದ್ದಾರೆ. ಅವರ ಅನುದಾನದಿಂದಾಗಿ ಇವತ್ತು ನಮ್ಮ ಗ್ರಾಮ ಇವತ್ತು ಬಹಳಷ್ಟು ಅಭಿವೃದ್ಧಿ ಆಗಿದೆ. ಅವರನ್ನು ನಮ್ಮ ಶಾಸಕರನ್ನು ಅಭಿವೃದ್ಧಿ ಹರಿ ಹರಿಕಾರ ಅಂತ ಹೇಳ್ಬೋದು. ಆ ರೀತಿಯಲ್ಲಿ ಒಳ್ಳೆ ರೀತಿಯ ಅನುದಾನ ಕೊಟ್ಟಿದ್ದಾರೆ ನಮಗೆ. ನನ್ನ ಎಲ್ಲ ಕೆಲಸ ಕಾರ್ಯದೊಟ್ಟಿಗೆ ನಾನು ಕಾರ್ಮಿಕರ ಪರವಾಗಿ ಇವತ್ತು ಕೆಲಸ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಮುಖ್ಯವಾಗಿ ಭಾರತೀಯ ಮಜ್ದೂರ್ ಸಂಘ ಅಂದರೆ ಬಿ ಎಂ ಎಸ್ ಇದರ ತಾಲೂಕು ಸಮಿತಿ ಅಧ್ಯಕ್ಷನಾಗಿ ಕಳೆದ ಐದು ವರ್ಷಗಳಿಂದ ನಾವು ತಾಲೂಕಲ್ಲಿ ಒಂದು ಒಳ್ಳೆ ರೀತಿಯ ತಂಡವನ್ನು ಇಟ್ಕೊಂಡು ಕಾರ್ಮಿಕರ ಪರವಾಗಿ ಕೆಲಸ ಮಾಡ್ತೇವೆ. ಯಾಕೆಂದರೆ ಇವತ್ತು ನಾವು ಯೋಚನೆ ಮಾಡ್ತಿದ್ದೇವೆ, ಕಾರ್ಮಿಕರ ಬಗ್ಗೆ ಇವತ್ತು ಬಹಳಷ್ಟು ಕಾಳಜಿ ಇಲ್ಲ ಯಾರಿಗೂ. ಈ ಕಾರ್ಮಿಕರ ಬಗ್ಗೆ ಯೋಚನೆ ಮಾಡೋದು ಯಾರಿದ್ದಾರೆ ಹೇಳಿ? ಇವತ್ತು ಸಾಮಾನ್ಯ ಒಬ್ಬ ಕಾರ್ಮಿಕರಂದರೆ ಕಟ್ಟಕಡೆಯವರು, ಈ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳು. ಕಾರ್ಮಿಕರು ಇಲ್ಲ ಅಂದರೆ ಈ ದೇಶದಲ್ಲಿ ಯಾವುದೇ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಈ ಒಂದು ಕೃಷಿ ಕಾರ್ಮಿಕರು ಇಲ್ಲ ಅಂದರೆ ಯಾವುದೇ ಕೃಷಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಯಾವುದೇ ರಂಗದಲ್ಲಿ ಹೋದರೂ ಕೂಡ ಕಾರ್ಮಿಕರು ಇಲ್ಲ ಅಂದರೆ ಯಾವುದೇ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇಂತಹ ಕಾರ್ಮಿಕರ ಪರವಾಗಿ ಇವತ್ತು ಯಾರು ಧ್ವನಿ ಎತ್ತಾರೆ? ಈ ನಿಟ್ಟಿನಲ್ಲಿ ನಾವೆಲ್ಲ ಯೋಚನೆ ಮಾಡಿ ನಮ್ಮ ತಂಡ, ಭಾರತೀಯ ಮಜ್ದೂರ್ ಸಂಘ ತಂಡ ಇವತ್ತು ತಾಲೂಕಲ್ಲಿ ಒಂದು ಒಳ್ಳೆ ರೀತಿಯ ಕಾರ್ಮಿಕರ ಸಂಘಟನೆ ಮಾಡಿಕೊಂಡು ಕಾರ್ಮಿಕರಿಗೆ ನ್ಯಾಯ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಿದ್ದೇವೆ. ಜರಾಜ್ ಸಲ್ಲೆಂಡು ಅವರು ಇದ್ದಾರೆ, ಅದರೊಟ್ಟಿಗೆ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅನಿಲ್ ಕುಮಾರ್ ಅವರು ಇದ್ದಾರೆ, ವಕೀಲರು ನಮ್ಮ ಆತ್ಮೀಯರು. ಅದರೊಟ್ಟಿಗೆ ನಮ್ಮ ತಾಲೂಕಿನಲ್ಲಿ ಸಂತಪ್ಪರ ಅಂತ ಒಬ್ಬರು ಸಾಮ ಕಾರ್ಯಕರ್ತರು ಇದ್ದಾರೆ, ಅದರೊಟ್ಟಿಗೆ ಕುಮಾರನಾಥ್ ಕಲ್ಮಂಜ, ಅದರೊಟ್ಟಿಗೆ ಇನ್ನೂ ಅನೇಕ ರೀತಿಯ ಕಾರ್ಮಿಕರ ಒಂದು ನಮ್ಮ ಕಾರ್ಮಿಕರ ನಾಯಕರು ಒಟ್ಟು ಸೇರಿಕೊಂಡು ಇವತ್ತು ಕಾರ್ಮಿಕರ ಪರವಾಗಿ, ಕಾರ್ಮಿಕರ ಧ್ವನಿ ಧ್ವನಿ ಎತ್ತ ಧ್ವನಿ ಕಾರ್ಮಿಕರ ಪರವಾಗಿ ಧ್ವನಿ ಎತ್ತಕ್ಕಂಥ ಕೆಲಸ ನಾವು ಮಾಡ್ತಿದ್ದೇವೆ. ಮುಖ್ಯವಾಗಿ ಇವತ್ತು ಭಾರತೀಯ ಮಜ್ದೂರ್ ಸಂಘ ಇವತ್ತು ಕೇವಲ ಕಟ್ಟಡ ಕಾರ್ಮಿಕರು ಮಾತ್ರ ಅಲ್ಲ, ಇವತ್ತು ರಿಕ್ಷಾ ಚಾಲಕರ ಬಗ್ಗೆ ಕೂಡ ಅನೇಕ ಕೆಲಸ ನಾವು ಮಾಡ್ತಿದ್ದೇವೆ. ರಿಕ್ಷಾ ಚಾಲಕರನ್ನು ಸಂಘಟನೆ ಮಾಡಿ ಅವರಿಗೆ ಸಾಂತ್ವನ ನಿಧಿಯನ್ನು ಇಡೀ ರಾಜ್ಯದಲ್ಲೇ ಮಾದರಿಯಾಗಿ ರೀತಿಯಲ್ಲಿ ಸಾಂತ್ವನ ನಿಧಿಯನ್ನು ಮಾಡಿ ಅವರಿಗೆ ಕಷ್ಟ ಕಾಲದವರಿಗೆ ಸಹಕಾರ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಿದ್ದೇವೆ. ಅದರೊಟ್ಟಿಗೆ ಮುಖ್ಯವಾಗಿ ರಬ್ಬರ್ ಇವತ್ತು ನಾವು ನೋಡ್ತಿದ್ದೇವೆ, ರಬ್ಬರ್ ಕಾರ್ಮಿಕರು ನಮ್ಮ ದೇಶದಲ್ಲಿ ಅನೇಕ ಕಡೆಗಳಿದ್ದಾರೆ. ಆದರೆ ಇವತ್ತು ರಬ್ಬರ್ ಕಾರ್ಮಿಕರಿಗೆ ಯಾವುದೇ ರೀತಿಯ ಸೌಲಭ್ಯ ಇವತ್ತು ಇವತ್ತು ಸಿಗ್ತಾ ಇಲ್ಲ. ಆದರೆ ರಬ್ಬರ್ ಕಾರ್ಮಿಕರ ಪರವಾಗಿ ಇವತ್ತು ನಾವು ಕೆಲಸ ಕಾರ್ಯ ಮಾಡ್ತಾ ರಬ್ಬರ್ ಮದ್ದು ಸಂಘನವನ್ನು ಮತ್ತು ರಬ್ಬರ್ ಕೃಷಿಕರ ಮದ್ದು ಮದ್ದು ಸಂಘನವನ್ನು ಪ್ರಾರಂಭ ಮಾಡಿ ಇಡೀ ರಾಜ್ಯದಲ್ಲಿ ಮಾದರಿಯಾಗಿರ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡ್ತಾ ಆ ಮೂಲಕ ಕಾರ್ಮಿಕ ವರ್ಗದವರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಇವತ್ತು ಮಾಡ್ತಿದ್ದೇವೆ. ನೋಡಿ, ಇವತ್ತು ಕೃಷಿ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥ ಪ್ರಯತ್ನ ಮಾಡಬೇಕು. ಇವತ್ತು ಯುವ ಶಕ್ತಿಗಳು, ಯುವಕರೆಲ್ಲ ಕೃಷಿ ಬಿಟ್ಟು ಹೊರಗಡೆ ಹೋಗ್ತಾ ಇದ್ದಾರೆ. ಆದರೆ ಇಂತಹ ಒಂದು ಕೃಷಿ ಮಾಡೋದ್ರ ಮೂಲಕ ನಮ್ಮ ನಮ್ಮ ಊರಿನಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮ ನಮ್ಮ ಗ್ರಾಮದಲ್ಲಿ ನಮಗೆ ಇರತಕ್ಕಂಥ ಲಭ್ಯ ಇರತಕ್ಕಂಥ ಜಮೀನಲ್ಲಿ ಸಾಧ್ಯ ಆದಷ್ಟು ಕೃಷಿಯನ್ನು ಮಾಡುವ ಮೂಲಕ ನಮ್ಮ ನಾವು ಸಾವಯವ ಕೃಷಿಯನ್ನು ಪ್ರೋತ್ಸಾಹ ಮಾಡೋದಾಗ್ತದೆ. ಅದರೊಟ್ಟಿಗೆ ಒಂದು ಒಳ್ಳೆಯ ರೀತಿಯ ಆರೋಗ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ಇಂತಹ ಕೃಷಿ ಇಂದ ಮಾತ್ರ ಸಾಧ್ಯ. ಈ ನಿಟ್ಟಿನಲ್ಲಿ ನಿಮ್ಮ ಯೂಟ್ಯೂಬ್ ಈ ಒಂದು ಚಾನಲ್ ಬಹಳಷ್ಟು ಕೆಲಸ ಕಾರ್ಯ ಮಾಡ್ತಿದ್ದಾರೆ. ಮುಖ್ಯವಾಗಿ ನಿಮ್ಮ ಈ ಒಂದು ಸಹಜ ಕೃಷಿ ಮೂಲಕ ಜ ಸಮಾಜಕ್ಕೆ ಒಂದು ಒಳ್ಳೆ ರೀತಿಯ ಜಾಗೃತಿ ಮೂಡಿಸ್ತಕ್ಕಂಥ ಮತ್ತು ಜನ ಸಮಾಜ ಜನಗಳಿಗೆ ಒಂದು ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನು ನೀವು ಅತ್ಯಂತ ಪ್ರಾಮಾಣಿಕವಾಗಿ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀರಾ. ಇದೇ ರೀತಿ ನೀವು ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಆ ಮೂಲಕ ಈ ಸಮಾಜದಲ್ಲಿರ್ತಕ್ಕಂಥ ಯುವಕರಿಗೆ ಮತ್ತು ಕೃಷಿಕರಿಗೆ, ಮುಖ್ಯವಾಗಿ ರೈತರಿಗೆ ಇದರಿಂದ ಬಹಳಷ್ಟು ಪ್ರಯೋಜನ ಆಗಲಿಕ್ಕಿದೆ ಅಂತ ಹೇಳಲಿಕ್ಕೆ ಹೇಳ್ಬಿಡ್ತಾ ಇವತ್ತು ಈ ಒಂದು ನಮ್ಮ ಒಂದು ಈ ಒಂದು ಜ- ಜಮೀನಿಗೆ ಬಂದು ಈ ಬಗ್ಗೆ ಮಾಹಿತಿ ತಗೊಂಡು ನಿಮಗೆ ನಾನು ವೈಯಕ್ತಿಕವಾಗಿ ಧನ್ಯವಾದವನ್ನು ಕೊಡ್ತಾ ಇದ್ದೇನೆ.
ನೋಡಿ, ಈ ರೀತಿ ಒಂದು ವಿಶೇಷವಾಗಿರುವಂಥ ಯಶೋಗಾಥೆಯನ್ನು ನೀವು ನೋಡಿದ್ರಿ. ಈ ಸಂಪೂರ್ಣ ಸಹಜ ಕೃಷಿ ಅನ್ನುವಂಥದ್ದು ಇದು ರೈತರಿಗೆ ಉಪಯೋಗ ಆಗಬೇಕು, ನಾಲ್ಕು ಜನರಿಗೆ ಉಪಯೋಗ ಆಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿರುವಂಥದ್ದು. ಈ ರೀತಿ ಮಳೆಯ ಸಂದರ್ಭದಲ್ಲೂ ಇಷ್ಟು ದೂರಕ್ಕೆ ಬಂದು ವಿಡಿಯೋವನ್ನು ಮಾಡಿ ನಿಮಗೆಲ್ಲರಿಗೂ ಕೂಡ ಒಂದು ಮಾಹಿತಿಯನ್ನು ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ನಮ್ಮ ಜೊತೆ ಪ್ರಸಾದರಿದ್ದಾರೆ, ಅವರು ನಮಗೆ ಕಾಣೋದಿಲ್ಲ. ವಿಡಿಯೋ ಮಾಡುವಾಗ ಎಲ್ಲವೂ ಕೂಡ ಅವರು ಸಹಕಾರ ಬೇಕಾಗುತ್ತೆ. ಅವರು ನಮ್ಮ ಕ್ಯಾಮರಾನೆಲ್ಲ ಆಪ್ರೇಟ್ ಮಾಡುವಂಥದ್ದು ಅವರು. ಆ ರೀತಿ ಏ, ಪ್ರಸಾದರಿಗೂ ನಾನು ಧನ್ಯವಾದ ಹೇಳ್ತೇನೆ. ಅದೇ ರೀತಿ ಉದಯನಿಗೆ ಧನ್ಯವಾದ ಹೇಳ್ತೇನೆ. ಒಂದು ಮಾತ್ರ ಮರಿಬೇಡಿ, ನೀವು ಎಷ್ಟೋ ಜನರು ಸಬ್ಸ್ಕ್ರೈಬ್ ಆಗದೆ, ಲೈಕ್ ಮಾಡದೆ, ಶೇರ್ ಮಾಡದೆ ವಿಡಿಯೋ ನೋಡ್ತಿದ್ರಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ನೀವು ಇಷ್ಟು ಒಂದು ವಿಡಿಯೋ ಮಾಡಲಿಕ್ಕೆ ನಮ್ಗೆ ಕಷ್ಟ ಆಗುತ್ತೆ, ಎಲ್ಲವನ್ನು ಫೇಸ್ ಮಾಡ್ಕೊಂಡು ನಾವು ಬರ್ತೇವೆ. ನೀವು ಒಂದು ಸಬ್ಸ್ಕ್ರೈಬ್ ಮಾಡಿದಾಗ ಆ ಎಲ್ಲ ಕಷ್ಟಗಳು ಮರೆತು ನಾವು ಖುಷಿಯಾಗಿ ಇನ್ನೊಂದು ಜೋಶಲ್ಲಿ ಹೊಸ ವಿಡಿಯೋನ ಮಾಡಲಿಕ್ಕೆ ಹೊರಡ್ತೇವೆ. ಸಂಪೂರ್ಣ ಸಹಜ ಕೃಷಿಯಲ್ಲಿ ಇಂಥ ಹೊಸ ಹೊಸ ವಿಡಿಯೋಗಳೆಲ್ಲವೂ ಬರ್ತಾ ಇದೆ. ನಿಮಗೆಲ್ಲರಿಗೂ ಕೂಡ ಮತ್ತೊಂದು ಬಾರಿ ಧನ್ಯವಾದಗಳನ್ನು ಹೇಳ್ತಾ.